ಈ ವಿಚಾರ ಅವರ ಆಶೀರ್ವಾದದಿಂದ MLA ಆಗಿದ್ದೀನಿ ಅಂತೇಳಿ 2013ರಲ್ಲಿ MLA ಆಗಿದ್ದಾಗ 2017ನೇ ಇಸ್ವಿನಲ್ಲಿ ನೀವೇ ಒಂದು ಭಾಷಣ ಮಾಡಿದೀರಾ. ಕಂಬತ್ನಳ್ಳಿ ಅಂತ ಗ್ರಾಮದಲ್ಲಿ VSSL ಸೊಸೈಟಿದು ಒಂದು ಕಾರ್ಯಕ್ರಮ ಆಗ್ತಾ ಇರ್ತದೆ. ಅಲ್ಲೇ ಹೇಳೋರೆ ಸ್ಟೇಜ್ ಮೇಲೆ, ಸನ್ಮಾನ್ಯ ಸುರೇಶ್ ಗೌಡ್ರೆ, ನಿಮ್ಗೆ ಆತ್ಮಸಾಕ್ಷಿ ಇದ್ರೆ ದಯವಿಟ್ಟು ಮಾಧ್ಯಮದವ್ರ ಮುಂದೆ ಹೇಳ್ಬೇಕಾಗ್ತದೆ. ಆದ್ರೆ ನೀವ್ ಹೇಳಿದ್ರೆ ರಾಜಣ್ಣವ್ರ ಪಕ್ಕದಲ್ಲೇ ಕೂತವ್ರು ಅವ್ರ ಆಶೀರ್ವಾದ ಇಲ್ಲ ಅಂದ್ರೆ ನಾನು MLA ಆಗ್ತಿರ್ಲಿಲ್ಲ ಅಂತೇಳಿ ರಾಜಣ್ಣ ನೋಡಿದೀರಾ, ನೀವ್ ಹೇಳಿದೀರಾ? ಹಂಗಾಗಿ ನಿಮ್ಗೆ ಧೈರ್ಯ ತಾಕತ್ತಿಲ್ಲ, ಗಂಡಸ್ತನ ಇಲ್ಲ ಅವ್ರ ಬಗ್ಗೆ ಮಾತಾಡೋಕೆ ಅಂತ ಹೇಳಿದೀನಿ ಬಿಟ್ರೆ ವಿನ ಬೇರೆ ಅರ್ಥ ಅಲ್ಲ ಅಂತಂದ ನಾನು ಒಂದು ಸ್ಪಷ್ಟೀಕರಣ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಪತ್ರಿಕಾಗೋಷ್ಠಿಯ ಉದ್ದೇಶಪೂರ್ವಕವಾಗಿ ನಾನಿವತ್ತು ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೆ. ಅದು ಸನ್ಮಾನ್ಯ ನಮ್ಮ ಶಾಸಕರಾದಂಥ, ಸಾರಿ, ನನ್ನ ಆಪ್ತ ಸ್ನೇಹಿತರಾದ ಶಾಸಕರಾದ ಸುರೇಶ್ ಗೌಡ ಅವರ ಹೇಳಿಕೆಗಳನ್ನ ಯಾವ ರೀತಿ ನಾವು ಹೇಳಿದ್ದೀವಿ, ಅವ್ರು ಯಾವ ರೀತಿ ಅರ್ಥ ಮಾಡ್ಕೊಂಡವ್ರೆ ಅಂತ ಒಂದು ತಿಳುವಳಿಕೆ ಕೊಡಬೇಕು ಅನ್ನೋಂಥ ವಿಚಾರ ಇಟ್ಕೊಂಡು ನನ್ನ ಆತ್ಮೀಯ ಸ್ನೇಹಿತರಿಗೆ ಒಂದಷ್ಟು ಅವರಿಗೆ ಈ ವಿಚಾರವಾಗಿ ಮಾಧ್ಯಮದ ಮೂಲಕ ತಿಳಿಸ್ಬೇಕು ಅಂತೇಳಿ ನನ್ನ ಪ್ರಯತ್ನ. ಅವ್ರ ವಿರುದ್ಧ ಎಲ್ಲ ಒಂದು ಕಡೆ ಗೌರಿಶಂಕರ್ ಅವರು ಕಾಂಗ್ರೆಸ್ನಲ್ಲಿ ಎಲ್ಲ ಸರಿ ಇಲ್ಲ, ಇಲ್ಲಿ ಪರಮೇಶ್ವರ್ ಅವನ್ನೆಲ್ಲ ಒಂದ್ ಕಡೆ ನಾನು ಟೀಕೆ ಮಾಡಿದ್ದಕ್ಕೆ ರಾಜಣ್ಣ ಅವ್ರಿಗೆ ನೀವು ಅವ್ರ ಟೀಕೆ ಮಾಡಕ್ಕೆ ಧೈರ್ಯ ಇಲ್ವಾ, ಅವ್ರ ಬಗ್ಗೆ ಮಾತಾಡಕ್ಕಾಗಲ್ವಾ ಅನ್ನುವಂಥದ್ದ ಅಂತ ಆ ವಿಚಾರನ ಇಟ್ಕೊಂಡು ಸನ್ಮಾನ್ಯ ಆತ್ಮೀಯ ಸ್ನೇಹಿತ ಸುರೇಶ್ ಗೌಡ ಪಾಪ ಹೇಳಿರುವಂಥದ್ದು ಅವರು ರಾಜಣ್ಣ ಅವರೆಲ್ಲ ಒಂದು ಕಡೆ ಅವ್ರ ಬಗ್ಗೆ ನಾನು ಹೇಳಿರುವಂಥದ್ದು, ರಾಜಣ್ಣ ಅವ್ರ ಬಗ್ಗೆ ನೀನ್ ಯಾಕೆ ಅವ್ರ ಬಗ್ಗೆ ಟೀಕೆ ಮಾಡ್ತಾ ಇಲ್ಲ ಅಂತ ನನ್ನ ಪ್ರಶ್ನೆ ಅಷ್ಟೇ. ಟೀಕೆ ಮಾಡೋಕ್ಕೆ ಸುರೇಶ್ ಗೌಡ ಅವ್ರಿಗೆ ಧೈರ್ಯ ಇಲ್ಲ. ಯಾಕೆಂದ್ರೆ 2013ರಲ್ಲಿ MLA ಆಗ್ಬೇಕು ಅಂದ್ರೆ ರಾಜಣ್ಣ ಅವರ ಆಶೀರ್ವಾದ ಇಲ್ಲದೆ ಹೋಗಿದ್ರೆ ಸುರೇಶ್ ಗೌಡ ತುಮಕೂರು ಗ್ರಾಮಾಂತರ ನನ್ನ ಮೇಲೆ MLA ಆಗ್ತಿರ್ಲಿಲ್ಲ. 12 ವರ್ಷ ಆಯ್ತು ನಾನು MLA ಆಗ್ಬಿಟ್ಟು ಕ್ವಾಲಿಟಿ ಕೆಲಸ ಮಾಡ್ಬಿಟ್ಟಿದ್ದೀನಿ. ನಾನು ಕಮಿಷನ್ ತಗೊಂಡಿದ್ರೆ ಕ್ವಾಲಿಟಿ ಕೆಲಸ ಆಗದ, ನನ್ನ ರಸ್ತೆಗಳು ಗುಂಡಿ ಬೀಳವ ಅಂತೇಳಿ. ಸನ್ಮಾನ್ಯ ಆತ್ಮೀಯ ಸ್ನೇಹಿತ ಸುರೇಶ್ ಗೌಡ ಅವರೇ, ಒಂದು ಜಾಟ್ ಕೊಟ್ಟಿದ್ವಿ ವಿಡಿಯೋ ನೋಡಿ, ದಯವಿಟ್ಟು ತಾವು ಮಾಧ್ಯಮ ಸ್ನೇಹಿತರು ನೋಡ್ಬೇಕಂದ್ರೆ ಗುಂಡಿಗೆ ಬಿದ್ದಿಲ್ಲ ಅಂತ ಹೇಳೋಲ್ವಾ, ಗುಂಡಿಗೆ ತೋರಿಸಿ ನೋಡಿ ಸ್ವಾಮಿ. ಫಿಕ್ಸಿಂಗ್ ಅಲ್ಲಿ ನಿಸೀಂಬ್ರು ಸುರೇಶ್ ಗೌಡ ನೀವು ಕಣ್ರಿ. ನಾನು ಯಾಕೆ ಹೇಳ್ಬಿಟ್ಟೆ ಅಂತ, ರಾಜಣ್ಣರ ಆಶೀರ್ವಾದ ಇಲ್ಲದೆ ಹೋದ್ರೆ MLA ಯಾಕೆ ಆಗ್ತಿರ್ಲಿಲ್ಲಪ್ಪ ನೀವು ಎರಡು ಸರಿ ನನ್ನ ಮೇಲೆ. ಅವರೆಲ್ಲ ಒಂದು ಕಡೆ ಕೊನೆ 2023ನೇ ಇಸ್ವಿನಲ್ಲಿ ಚುನಾವಣೆ ನಡಿಬೇಕಾದಾಗ ಇದೇ ರಾಜಣ್ಣ ಅವರು ಹುಷಾರಿಲ್ಲ, ಅವ್ರ ಮನೆಗೆ ಹೋಗಿ ಅವ್ರ ಕಾಲಿಗೆ ಬಿದ್ದು, ಅಣ್ಣ ನೀನ್ ಇಲ್ಲದೆ ಹೋದ್ರೆ ನಾನು ಎಲ್ಲ ಒಂದ್ ಕಡೆ ತಿಮ್ಮ ಆಗ್ಬಿಡ್ತೀನಿ, ಸೋತ್ಬಿಡ್ತೀನಿ, ದಯವಿಟ್ಟು ಆಶೀರ್ವಾದ ಮಾಡಂತ ಅವ್ರ ಕಾಲಿಗೆ ಬಿದ್ದು ಕೇಳ್ಕೊಂಡಲ್ಲ ಸ್ವಾಮಿ. ರಾಜಣ್ಣ ಅವರ ಒಂದು ಮನಸ್ಸು ಮಾಡಿ ಎಲ್ಲ ಒಂದ್ ಕಡೆ ನಿನಗೆ ಸುರೇಶ್ ಗೌಡ ನಿನಗೆ ಆಶೀರ್ವಾದ ಮಾಡದೆ ಹೋದ್ರೆ ಅವರಷ್ಟೆಲ್ಲ ಒಂದ್ ಕಡೆ ಒಂದಷ್ಟು ಅವ್ರ ಕಾರ್ಯಕರ್ತರಿಗೆ ಮಾಹಿತಿ ಕೊಟ್ಬಿಟ್ಟು ಅವ್ರು ಓಟ್ ಹಾಕ್ಸ್ದೆ ಹೋದ್ರೆ ನೀನು MLA ಆಗ್ತಿರ್ಲಿಲ್ಲಪ್ಪ. ಯಾರಪ್ಪ ಫಿಕ್ಸಿಂಗ್ ಪಾಲಿಟಿಕ್ಸ್ ಈಗಲೇ? ಮಾಧ್ಯಮ ಸ್ನೇಹಿತರಿಗೂ ಗೊತ್ತು, ಆಟ ಆಡೋಂಥ ಮಕ್ಳಿಗೂ ಗೊತ್ತು ಸುರೇಶ್ ಗೌಡ MLA ಇಲ್ಲಿ ಅಂತ. ಅದನ್ನ ಯಾಕ್ರಿ 3 ಬಾರಿ ಇದ್ರೆ ನಾನು 5 ಚುನಾವಣೆ ಫೇಸ್ ಮಾಡಿ. ಹೌದು, ನಾನೊಬ್ಬ ಹಿಂದೂ, ಎಸ್, ನಾನು ಎದೆ ಕಳಿ, ನಾನು ಎದೆ ತಟ್ಕೊಂಡು ನಾನೊಬ್ಬ ಹಿಂದೂ ಅಂತ ಇಲ್ಲ ಅನ್ನಲ್ಲ. ಸಾರಿ, ನಮ್ಮಪ್ಪ ನನ್ನನ್ನು ಹುಟ್ಟಿಸ್ದಾಗ್ಲೇ ಸರ್ಟಿಫಿಕೇಟ್ ಹಿಂದೂ ಅಂತ ಬರ್ಸವ್ರೆ. ಊಟ ಸೇರಲ್ಲ, ನಾನೇನ್ ಮಾಡ್ಲಿ? ಮುಸ್ಲಿಂ ಹೆಸರು ಸೇರಿದ್ರೆ ನಿಧೇನೆ ಬರಲ್ಲ ಪುಣ್ಯಾತ್ಮನಿಗೆ, ಏನ್ ಮಾಡ್ಲಿಲ್ಲ ಅಂತಾನೆ. ನಾನು ಜೊತೆ ಕರ್ಕೊಂಡು ಹೋಗ್ತೀನಪ್ಪ ಸುರೇಶ್ ಗೌಡ ನಿನ್ನ ಅಂತ ಹೇಳಿದ್ನಪ್ಪ. ಅಯ್ಯೋ ಅಯ್ಯೋ ಅಯ್ಯೋ, ಹೂನಪ್ಪ, ನಿಂತ ದುಡ್ಡು ತುಂಬಾ ಐತೆ, ತುಳಿತಾ ಐತೆ, ಹೋಗ್ ಬಾರಣ್ಣ. ನಾನ್ ಪ್ರಶ್ನೆ ಏನ್ ಕೇಳ್ತೀನಿ ಸುರೇಶ್ ಗೌಡನಿಗೆ, ಅಲ್ಲರಿ ನೀವು ಹೋಗಿ ಕುಂಭಮೇಳಕ್ಕೆ, ಬಟ್ ಅಲ್ಲಿ ಒಂದು ಪ್ರಾಮಾಣಿಕ ಒಂದು ಪ್ರಮಾಣ ಮಾಡಿ ನೀವು ಕುಂಭಮೇಳದಲ್ಲಿ ಇರಬೇಕಾಗ್ತದೆ. ಯಾಕೆಂದ್ರೆ ನನಗಿರೋ ಮಾಹಿತಿ ಪ್ರಕಾರ ಏನಾದ್ರು ನಮ್ಮ ಸೀನಣ್ಣ ಗುತ್ತಿಗೆ ಕೊಟ್ಟಾರ ಸುರೇಶ್ ಗೌಡನಿಗೆ, ಏ ನನ್ನ ಪರವಾಗಿ ಮಾತಾಡಪ್ಪ ನೀನು ಅಂತ ಹೇಳೋರ? ರೇ, ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆ ಹೇಳ್ರಿ ನಿಮಗೆ. 5 ಸರಿ ಶಾಸಕರಾಗಿರೋಂಥವ್ರು ನಿಮ್ಮ ಹತ್ರ ಹೇಳಿಸ್ಕೊಂಡು ಮಾಧ್ಯಮದಲ್ಲಿ ಬರ್ಬೇಕೇನ್ರಿ ವಾಸಣ್ಣ? ಜ್ಞಾನ ಇದ್ದೀರ ಅಜ್ಞಾನಿ ನೀನು. ಏನೇ ಮಾನದ ಅರ್ಥನೇ ಗೊತ್ತಿಲ್ಲದ, ಜ್ಞಾನನೇ ಗೊತ್ತಿಲ್ಲದ, ಜ್ಞಾನನೇ ಇಲ್ದಿರತಕ್ಕಂಥ ಅಜ್ಞಾನಿ ನೀನು. ಪಾಪ ನಾನು ಈಗಾಗಲೇ 20 ವರ್ಷ ಆಯ್ತು ನಾನು ರಾಜಕಾರಣಕ್ಕೆ ಬಂದು. ನನಗೂ ಇವೆಲ್ಲ ಏನು ಹೊಸ್ತಲ್ಲ ಬಿಡಿ, ಇವೆಲ್ಲ ಮಾನನಷ್ಟ ಮೊಕದ್ದಮೆ ಇವೆಲ್ಲ ಕೂಡ ನಾನು ಹೂಡಬಲ್ಲೆ ಅಂತ ಹೂಡಬಲ್ಲೆ ಹೋದ್ರೆ ಇವರು ಚುನಾವಣೆಗಿಂತ ಮುಂಚೆ ಕೊಟ್ಟಿರತಕ್ಕಂಥ ಆಶ್ವಾಸನೆಗಳಿದಾವಲ್ಲ ಅವೆಲ್ಲಾನು ಕೂಡ ಜನ ಇವತ್ತು ನಮ್ಗೆ ಇಷ್ಟು ಆಶ್ವಾಸನೆಗಳು ಕೊಟ್ಟುಬಿಟ್ಟು ನಮ್ಗೊಂದು ಮಾಡಿಲ್ಲ ಸ್ವಾಮಿ ಅಂತ ಕೇಸ್ ಹಾಕ ಶುರು ಮಾಡಿದ್ರೆ ಸಾವಿರ ಗಟ್ಟಲೆ ಕೋರ್ಟ್ನ ಕೇಸ್ ಇತ್ತು ಸುರೇಶ್ ಗೌಡ ಮೇಲೆ ಗೊತ್ತಿರಲಿ. ನಮಗೆ ವೈಯಕ್ತಿಕ ದ್ವೇಷ ಇಲ್ಲ. ನಾವು ಕೇಳ್ತಾ ಇರೋಂಥದ್ದು ನೀವು ಕೊಟ್ಟಿರತಕ್ಕಂಥ ಆಶ್ವಾಸನೆಗಳನ್ನ ಒಂದಾದ ಈಡೇರಿಸಿ ಅನ್ನುವಂಥದ್ದು ನನ್ನ ತಾಲೂಕಿನ ಜನರ ಪರವಾಗಿ ನೀವು ಕೊಟ್ಟಿರುವಂತ ಸುಳ್ಳು ಆಶ್ವಾಸನೆಗಳನ್ನ ಈಡೇರಿಸಿಲ್ವಲ್ಲ ಅನ್ನೋಂಥ ನೋವು ನಮ್ಮ ಜನಕ್ಕಿದೆ. ಆ ಜನ ನೋವುಗಳನ್ನ ನನ್ನ ಹತ್ರ ಬಂದು ಹೇಳಿದಾಗ ನಾನು ಮಾಧ್ಯಮದ ಮೂಲಕ ನಿಮಗೆ ತಿಳುವಳಿಕೆ ಹೇಳ್ಕೊಳ್ಳಿಸಕ್ಕೆ ನೀವು ಕೊಟ್ಟಿರೋ ಆಶ್ವಾಸನೆ ಈಡೇರಿಸಿಲ್ಲ ಅಂತ ಹೇಳುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಬಿಟ್ರೆ ವಿನ ಹೇಳಕ್ ಹೋದ್ರೆ ನನ್ನನ್ನ ಹಂಗೆ ಹಿಂಗ್ ಮಾಡ್ಬಿಡ್ತೀನಿ, ಕ್ವಾಲಿಫೈ ಮಾಡ್ಬಿಡ್ತೀನಿ. ರೇ ಸ್ವಾಮಿ, ಶಂಕರ್ ಅವರ ಸುದ್ದಿಗೋಷ್ಠಿ ಯಾರಿದ್ದಾರೆ? ಅಲ್ಲಿಗೆ ನಾವು ಇನ್ನು ABCD 1ನೇ ಕ್ಲಾಸು, ನಾನು ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದೀನಿ ಇನ್ನು. ನಾನು ಅವಾಗಲೇ ವಯಸ್ಸಲ್ಲಿದ್ದೀನಿ, ನಾನು 5 ಚುನಾವಣೆ ಮಾಡಿದ್ದೀವಿ ಅಂತೇಳಿ. ಅದಕ್ಕೆ ಪರಮೇಶ್ವರ್ ಅವರು ಹೇಳ್ಕೊಟ್ಟಕ್ಕೆ ಸುದ್ದಿಗೋಷ್ಠಿ ಮಾಡ್ಬೇಕಾ? ಅದನ್ನೇನು ನಾನು ಹೆಂಗ್ ಕಂಡಿಡ್ಬಿಟ್ಟೆ? 3 ಸತಿ MLA ಆದಂತವ್ರು ಏನೋ ಸ್ಟೇಜ್ ನೋಡಿದ್ರೆ ಮಗು ಮಗುತ್ತಲ್ಲಿ ಅದನ್ನ ಏನೋ ಸಂಶೋಧನೆ ಮಾಡೋ ರೀತಿಲಿ ಅವರು.
ಏನೋ ಸಂಶೋಧನೆ ಮಾಡಿ ಅವ್ರು ಮಾಡಿದಂಥದ್ದು ವಿಚಾರವಾಗಿ ಅದೇನೋ ತಲಾಶ್ ಮಾಡಿ ಕಂಡುಹಿಡಿದ್ಬಿಟ್ಟಿದ್ದೀನಿ. ಅಥವಾ ಷಡಾಕ್ಷರಿ ಬಗ್ಗೆನೋ, ವಾಸಣ್ಣನ ಬಗ್ಗೆನೋ, ಅಥವಾ ಟಿ.ಬಿ. ಜಯಚಂದ್ರ ಬಗ್ಗೆನೋ, ನಮ್ಮ ವೆಂಕಟೇಶ್ ಬಗ್ಗೆನೋ, ನೀವು ಯಾವುದೇ ರೀತಿಯಲ್ಲಿ ಕೂಡ ಕಾನೂನು ಬಿಟ್ಟು ಅವ್ರನ್ನ ಟೀಕೆ ಮಾಡಿದ್ರೆ ನಾನು ನಿನಗೆ ಟಾಂಗ್ ಕೊಡದೆ ರೆಡಿ ಆಗಷ್ಟೇ, ನಾನು ಬಿಡಲ್ಲ. ಆ ಸದ್ಯಕ್ಕೆ ಅವತ್ತೇ ಆ ಕ್ಷಣದಲ್ಲೇ ಪ್ರೆಸ್ ಮೀಟ್ ಮಾಡಿ ನಾನು ಅದಕ್ಕೆ ಹೇಳಿಕೆ ಕೊಡೋದು ನಾನು ಸಿದ್ಧ ಇದ್ದೀನಿ. ನೀನು ತಯಾರಾಗೋದಕ್ಕೆ ಎತ್ಸಂತದಕ್ಕೆ ನೀನು ರೆಡಿ ಆಗ್ಬೇಕಷ್ಟೇ. ಬಗ್ಗೆ ಅನೇಕ ಕಥೆಗಳು ಕೇಳೋಣಂತೆ. ಪಾಪ ಈ ಕತೆ ಕೇಳ್ತಾನೆ ಚೆನ್ನಾಗಿ ಪುಣ್ಯಾತ್ಮ. ಅವರು ಶಾಸಕರಾಗುವುದಕ್ಕೂ ಮುಂಚೆ ಕಾನ್ಸ್ಟೇಬಲ್ ಆಗಿದ್ರು. ನಮ್ಮಪ್ಪ ಕಾನ್ಸ್ಟೇಬಲ್ ರೇ, ನಮ್ಮಪ್ಪ ಕಾನ್ಸ್ಟೇಬಲ್ ರೀ, ಎಸ್, ನಮ್ಮಪ್ಪ ಕಾನ್ಸ್ಟೇಬಲ್ ಆಗಿದ್ದು ಮಂತ್ರಿ ಆದಾರೆ. ನಿಮ್ಮಪ್ಪ ಏನಾದ್ರು? ಲಾಸ್ಟ್ ಅಲ್ಲಿ ಒಂದು ಝಲಕ್ ಇದೆ, ಒಂದು ಪ್ರಾಸಿಕ್ಯೂಷನ್ ಬಗ್ಗೆ ಹೇಳೋರೆ, ಒಂದು ಮಾನನಷ್ಟ ಮೊಕದ್ದಮೆ ಆದ್ಮೇಲೆ ಅಷ್ಟೇ ಅಲ್ಲ ಇನ್ನೊಂದು ಮಾಡ್ತೀವಿ ಅಂತ ಹೇಳೋರೆ. ಅದಿದೆ, ಅದು ಇನ್ನೊಂದು ಮಾಡ್ತೀವಿ ಅಂತ ಹೇಳೋರೆ. ಇನ್ನೊಂದು ಏನ್ ಮಾಡ್ತಾರೆ ಅಂತ ನಂಗೆ ಗೊತ್ತಾಗ್ತಿಲ್ಲ. ಇನ್ನೊಂದು ಒಂದು ಅರ್ಥ ಏನು? ಮೋಸ್ಟ್ಲಿ ನನ್ನ ಮರ್ಡರ್ ಮಾಡಿಸ್ತೀರೇನ್ರಿ, ಅಥವಾ ನಾನೇನ ಮಾಡಿಸ್ಬೇಕು ತೀರ್ಮಾನ ಮಾಡಿದ್ಯಪ್ಪ ಸುರೇಶ್ ಗೌಡ? ಇನ್ನೊಂದು ಅಂದ್ರೆ ಏನು? ಅದಕ್ಕೆ ಸ್ಪಷ್ಟೀಕರಣ ಕೊಡಬೇಕು. ಅದಕ್ಕೆ ಇವತ್ತು ನಾನು ಗೃಹ ಸಚಿವರು ಭೇಟಿ ಮಾಡಿ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಡ್ತೀನಿ. ಅಣ್ಣ, ನಾಳೆ ನನಗೆ ಚಿಕ್ಕ ಮೇಲೆ ಸುರೇಶ್ ಗೌಡನೇ ಕಾರಣ.
ಹತ್ತು ತಾಕದಿದ್ರೆ ದಮ್ಮಿದ್ರೆ ಅಂತೀರಾ. ನೀವ್ ಹೇಳ್ತೀರಾ, ನೀವು ಅಂಬರೀಶ್ ಅವ್ರು ರಾಜೀನಾಮೆ ಕೊಟ್ರು, ವೈ.ಕೆ. ರಾಮಯ್ಯ ಅಂತ ಹೋರಾಟಗಾರರು, ಯಾಕೆ ನಿಮ್ಮಲ್ಲಿ ಆ ರಕ್ತ ಹರಿತಿಲ್ವಾ? ನೀವು ಕೊಡಿ ರಾಜೀನಾಮೆ. ಲಿಂಕ್ ಕೆನಾಲ್ ನಿಲ್ಲಿಸ್ರಿ ಅಂತ ಕೊಡಿ ರಾಜೀನಾಮೆ. ಯಾಕೆ ನಿಮ್ ಕೈಲಿ ಆಗಲ್ವಾ? ಗೋಸುಂಬೆ ರಾಜಕಾರಣ ಬಿಡು, ಗಂಡಸ್ ರಾಜಕಾರಣ ಮಾಡು. ನಾವು ಚೇಲಾಗಳಲ್ಲ, ನಾವು ಮುಖಂಡರುಗಳು. ನಾನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ. ಉಳಿದ ಹಾಲಪ್ಪನವರು ರಾಜ್ಯ ರಾಜಕಾರಣದಲ್ಲಿದ್ದಾರೆ. ಗೌರಿಶಂಕರ್ ಅವರನ್ನು ಶಾಸಕರಾಗಿ ಅನೇಕ ಕೆಲಸಗಳನ್ನು ಮಾಡಿದ್ದಾರೆ. ನಾವು ಚೇಲಗಳು ಅಥವಾ ಇನ್ನೊಂದಲ್ಲ. ನೀವು ಚೇಲ ಕೆಲಸ ಮಾಡಿ ರೂಢಿ ನಿಮ್ಗೆ, ಅದಕ್ಕೆ ನಮ್ಮನ್ನ ಹಂಗಂತಿದ್ದೀರಾ. ನಾವು ಮುಖಂಡರುಗಳು, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು. ನೀವು ನಿಮ್ಮ ಪಕ್ಷದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆಯನ್ನ ನೀನ್ ಯಾವ ತರ ಮಾತಾಡ್ದೆ? ನಿನ್ ಜನ್ಮದಾಗ ನಿನ್ನ ಮಂತ್ರಿ ಮಾಡ್ತಾರ? ನೀನು ನಿನ್ನ ಪಕ್ಷದ ಬೇಕೊಂಡಿದ್ಯಾ? ನಮ್ಮ ಹತ್ರ ದಾಖಲೆಗಳು ಕೊಡೋಣ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು, ಬಜರಂಗ ದಳದವರು ದುಡ್ಡಿಗೆ ಆಟ ಆಡ್ತಾರೆ ಅಂತ ಮಾತಾಡಿದ ಮನುಷ್ಯ ನೀನು. ನಿನಗೆ ಪಕ್ಷದಲ್ಲಿ ಏನ್ ನಿಷ್ಠೆ ಇದೆ? ಎಷ್ಟು ಮಟ್ಟಿಗೆ ನಿನ್ನ ಪಕ್ಷದಲ್ಲಿ ನಂಬಿಕೆ ಇದೆ? ನಮ್ಗೆ ಬುದ್ಧಿ ಹೇಳ್ಕೊಡಕ್ ಬರ್ತೀರಾ? ಆಮೇಲೆ ಚಿನ್ನಗಾಪ್ತರ ಬಗ್ಗೆ ಮಾತಾಡ್ತೀರಾ. ಸ್ವರ್ಗದಲ್ಲಿ ಅವ್ರೆ ಈ ಜಿಲ್ಲೆ, ಈ ರಾಜ್ಯ ಅವ್ರನ್ನ ವರ್ಣರಂಜಿತ ರಾಜಕಾರಣಿ ಅಂತ ಕರೆದ್ರು. ನೆನಪಿದ್ಯಾ ನಿಮ್ಗೆ ಏನಾದ್ರು? ಬುದ್ಧಿ ಭ್ರಮಣೆ ಆದ ನಂಗೆ ಹುಚ್ಚಾಸ್ಪತ್ರೆಗಿದ್ದ ನಂಗೆ ಮಾತಾಡ್ತೀಯ. ಹಿಂದೆ ಇತಿಹಾಸ ಗೊತ್ತಿಲ್ಲ, ಮುಂದೂ ನಿನಗೆ ಗೊತ್ತಾಗೋದಿಲ್ಲ. ಪ್ರಜ್ಞೆ ಇಟ್ಕೊಂಡು ಮಾತಾಡ್ಬೇಕು. ಇನ್ನೊಂದ್ಸರಿ ಏನಾದ್ರು ಇದೇ ತರ ಆದ್ರೆ ಇದು ಎರಡನೇ ಸರಿ ವಾರ್ನಿಂಗ್ ಕೊಡ್ತಾ ಇದ್ದೀನಿ. ಖಂಡಿತ ನೀನು ಭಾರಿ ನೋವು ಅನುಭವಿಸ್ತೀಯ. ಇನ್ ಮುಂದಿಂದ ನಮ್ಮ ಸ್ನೇಹಿತರು ಮಾತಾಡ್ತಾರೆ.
ಕೊಂಡು ಹೋಗ್ಬೇಕು, ಪಾರದರ್ಶಕ ಜೀವನ ಮಾಡಬೇಕು ಅಂತೇಳಿ ನಮಗೆ ನಮ್ಮ ಗುರುಗಳಾಗ್ಲಿ ಹಿರಿಯರಾಗ್ಲಿ ನಮಗೆ ಪಂಕ್ತಿನ ಹಾಕೊಟ್ಟಿದ್ದಾರೆ. ಅದೇ ಪ್ರಕಾರ ನಡೀತೀವಿ. ಯಾರೇ ಸಾರ್ವಜನಿಕ ಜೀವನದಲ್ಲಿ ಇದ್ದವರು ವೈಯಕ್ತಿಕ ವಿಷಯಗಳಿಗೆ ಹೋಗಬಾರ್ದು. ಅವ್ರದ್ದು ದೇಹದ ವೈಕಲ್ಯ ಇರ್ಬೋದು ಅಥವಾ ಕೂದಲು ಇರ್ಬೋದು, ಮತ್ತೊಂದು ಇರ್ಬೋದು, ಅಂಥದಕ್ಕೆ ಹೋದರೆ ನೀವು ಏನು ಬೇಕಾದ್ರೂ ಕೇಳಿ, ಯಾವ ಹೋರಾಟ ಬೇಕಾದ್ರೂ ಮಾಡ್ರಿ, ತಂದೆ ತಾಯಿಗಳ ವಿಷಯಗಳ ಬಗ್ಗೆ, ದೇಹದ ವಿಷಯಗಳ ಬಗ್ಗೆ, ಕುಟುಂಬದ ವಿಷಯದ ಬಗ್ಗೆ ಮಾಡೋಂಥವ್ರು ಯಾರು? ಉತ್ತರ ಕುಮಾರು ಷಂಡ್ರು ಅಂತೇಳಿ ಅವ್ರನ್ನ ಕರೀತಾರೆ. ನೀವು ಅಂಥದಕ್ಕೆ ಹೋಗಬಾರ್ದು. ಇಂಥ ಗಿಮಿಕ್ ರಾಜಕೀಯಗಳು ಬಿಡಬೇಕು.